Hunsur R T O ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ, ದಾಖಲೆಗಳ ಪರಿಶೀಲನೆ. ಹುಣಸೂರಿನ ಸಹಾಯಕ ಸಾರಿಗೆ ಇಲಾಖೆ ಕಚೇರಿ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಿಢೀರಾಗಿ ದಾಳಿ ನಡೆಸಿದ್ದಾರೆ. ಈ ವೇಳೆ ಕಚೇರಿ ಆವರಣದಲ್ಲಿದ್ದ ಬ್ರೋಕರ್ಗಳು ಪರಾರಿಯಾಗಿದ್ದಾರೆ. ಕಚೇರಿ ಎದುರು ಅನಧಿಕೃತವಾಗಿ ದಾಖಲಾತಿ ಮಾಡಿಕೊಡ್ತಾ ಇದ್ದ ಓಮಿನಿ ವಶಪಡಿಸಿಕೊಳ್ಳಲಾಗಿದೆ. ಕಾರ್ನಲ್ಲಿದ್ದ ಲ್ಯಾಪ್ಟಾಪ್, ಸ್ಕ್ಯಾನರ್ ಮತ್ತಿತರ ದಾಖಲಾತಿಗಳನ್ನು ವಶಕ್ಕೆ ಪಡೆಯಲಾಗಿದೆ. ಸಾರ್ವಜನಿಕರ ಕೆಲಸದಲ್ಲಿ ವಿಳಂಬವಾಗ್ತಾ ಇರುವ ದೂರಿನ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಎಸ್ಪಿ ಸಜಿತ್ ಅವರ ನೇತೃತ್ವದಲ್ಲಿ ಈ ದಾಳಿ ನಡೆಸಲಾಗಿದೆ. ಆರು ತಿಂಗಳಿನಿಂದ ಪೆಂಡಿಂಗ್ ಇಟ್ಟಿರುವ ಕಡತಗಳು, ಕಂಪ್ಯೂಟರ್ ಡೇಟಾ ಪರಿಶೀಲನೆ ನಡೆಸಿದ್ದಾರೆ. ಕಚೇರಿಯ ಸಿಬ್ಬಂದಿ ಹಾಗೂ ARTO ಭಗವಾನ್ ದಾಸ್ ಅವರಿಂದಲೂ ಕೂಡ ಮಾಹಿತಿಯನ್ನು ಪಡೆದಿದ್ದಾರೆ. ನಂತರ ಮಾತನಾಡಿದ ಲೋಕಾಯುಕ್ತ ಎಸ್ಪಿ ಸಜಿತ್ ರವರು, ಸಾಕಷ್ಟು ದೂರಿನ ಹಿನ್ನೆಲೆಯಲ್ಲಿ ಕಡತಗಳನ್ನು ಪರಿಶೀಲನೆ ಮಾಡಲಾಗ್ತಿದೆ. ಸಾರಿಗೆ ಇಲಾಖೆಯ ಸಾರಥಿಯಲ್ಲಿ ಆಪ್ ಡೌನ್ಲೋಡ್ ಮಾಡಲು ಆಗುತ್ತಿಲ್ಲದೆ ಹೊರಗೆ ಕಾರ್ನಲ್ಲಿ ಮಾಡಿಸಲು ದಾಖಲಾತಿ ನೀಡಿದ್ದಾರೆ. ಇಲಾಖೆಯಲ್ಲಿ ಇಪ್ಪತ್ತೆಂಟು ರೀತಿಯ ಸೌಲಭ್ಯಗಳಿದ್ದು ಎಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಲಾಗುವುದು. ತಪ್ಪು ಕಂಡು ಬಂದಲ್ಲಿ ಕ್ರಮಕ್ಕೆ ಹಿರಿಯ ಅಧಿಕಾರಿಗಳಿಗೆ ಶಿಫಾರಸು ಮಾಡಲಾಗುವುದು ಅಂತ ತಿಳಿಸಿದ್ದಾರೆ. ದಾಳಿಯಲ್ಲಿ D Y S P Krishnappa, inspector Roopa, sub inspector Mahesh ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದರು.
ಸುಮಾರು ಸಾವಿರ ದೂರವಾಣಿ ಕರೆ ಮಾಡ್ತೀವಿ. ಫೋನ್ ನಾನು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಫಸ್ಟ್ ಫೈಲ್ ಮಾಡಿ ಏನು ವಿಚಾರಕ್ಕೆ ಬಂದಿಲ್ಲ ಹಾಂ ಅಂತ ಹೇಳಿ ಚಾಟ್ ಮಾಡಿ ಲೈಕ್ ಮಾಡಿದ್ದಾರೆ.
ಏ ಕಟ್ಟಾಯ್ತು, ಕಟ್ಟಾಗೈತೆ. ಇಲ್ಲಿ ನೋಡಿ, ಇಲ್ಲೇ ಯಾವ paper paper
Sir, news channel news channel ಹೌದು.
channel ಹುಣಸೂರಾ?
ಹಾಂ, ಒಂದು ಸರ್ ಸರ್.
ಸಾಹೇಬರು ಗೊತ್ತು, ಮಾತಾಡಿದಾರೆ.
ಹಾಂ.
Cancellation of permit ಇದು ಬರ್ಕೊಟ್ಟ ನೋಡಿ ಅವನು. ಕ್ಯಾನ್ಸಲೇಷನ್ ಆಫ್ ಪರ್ಮಿಟ್ ಅಂತ ಬರ್ದಿದ್ದಾನೆ. ಹ್ಞೂ, ಕ್ಯಾನ್ಸಲೇಷನ್ ಆಫ್ ಪರ್ಮಿಟ್ ಇದು ಬರ್ಕೊಂಡ್ರೆ ಇದು K eleven A A zero nine G four six seven six. ಹ್ಞೂ, alteration K forty five
ಗಾಡಿ ನಂಬರ್
K forty five ಬರ್ಕೊಂಡ್ರಾ? K forty five eight six double two.
photo ತಗೊಳ್ಳಿ ಸರ್, ಮುಂದ್ಗಡೆ ನಂಬರ್ ತರ್ತೀ
ಇವ್ರಿಗೆ ಹೇಳ್ಬಿಟ್ಟಿದ್ದೀನಿ, ಅವರೇ ಸ್ವಲ್ಪ ಬರ್ಕೋತಾರೆ.
Isuzu ಇದು ಅಷ್ಟೇ, ಇದು ಸ್ವರಾಜ್ ಮಾಜ್ದ ಇರಬೇಕಿತ್ತು.
ಪಕ್ಕದ
ಏನು ಗಾಡಿ ಇದು ನನ್ನ ವಾಹನದ ಆಸನ್ನ ಸಾಮರ್ಥ್ಯವನ್ನು ಸರಿಪಡಿಸುವ ಬಗ್ಗೆ ಅಂತ ಕೊಟ್ಟಾನ.
ಈ ತಾತನ ಹತ್ರ ಇದ್ದಿದ್ದಾ? ಈ ಬಸ್.
ಇದು.